ನಮಸ್ಕಾರ ವೀಕ್ಷಕರೇ, ಮುತ್ತಿನಂಥ ಮಾತು ಚಾನಲಿಂದ ನಿಮ್ಮ ಸುನೀತಾ ಮಾತಾಡ್ತಿರೋದು. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಇಲ್ಲಿ ಚೆನ್ನಾಗಿದ್ದೀವಿ. ಇವಾಗ ಮೊನ್ನೆ ನಾವು ಒಂದು ಮಶ್ರೂಮ್ ಸೂಪ್ನ ನೋಡಿದ್ವಿ, ಹೆಲ್ದಿ ಸೂಪ್ ಅಂತ. ಅದು ತುಂಬ ಕಮೆಂಟ್ಸ್ ಬಂತು, ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸೊ ಇವತ್ತು ಇನ್ನೊಂದು ರುಚಿಕರವಾದ ಆರೋಗ್ಯಕರವಾದ ಮನೆಯಲ್ಲೇ ಮಾಡ್ಕೊಳ್ಳೋವಂಥ ನುಗ್ಗೆಕಾಯಿ ಸೂಪನ್ನು ನಾನು ನಿಮಗೆ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಏನಂತ ಹೇಳಿದ್ರೆ, ಇದು ಆರೋಗ್ಯಕರವಾದ ಸೂಪು. ಇದರಲ್ಲೂ ನಾವು ಯಾವುದೇ ರೀತಿಯ ಕಾರ್ನ್ಸ್ಟಾರ್ಚ್ ಯೂಸ್ ಮಾಡ್ತಾ ಇಲ್ಲ, ಟೇಸ್ಟ್ ಮೇಕರ್ ಯೂಸ್ ಮಾಡ್ತಾ ಇಲ್ಲ. ಹೆಲ್ತಿಗೆ ಏನೇನು ಒಳ್ಳೇದಿದೆ ಅದನ್ನು ಮಾತ್ರ ಯೂಸ್ ಮಾಡಿಕೊಂಡು ಕೆಲವೇ ಇಂಗ್ರೀಡಿಯೆಂಟ್ಸು ಮನೆಯಲ್ಲಿ ಏನಿದೆ ಅದನ್ನೇ ಉಪಯೋಗಿಸ್ಕೊಂಡು ಮತ್ತೆ ಇನ್ನೊಂದು ಆರೋಗ್ಯಕರವಾದ ಸೂಪ್ ನಿಮ್ಮ ಜೊತೆಲಿ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಸೊ ಇವತ್ತು ನಾವು ತಯಾರು ಮಾಡ್ತಕ್ಕಂಥದ್ದು ನುಗ್ಗೆಕಾಯಿ ಸೂಪು. ನುಗ್ಗೆಕಾಯಿ ಎಲ್ರಿಗೂ ಸಿಗತ್ತೆ, ಎಲ್ಲರೂ ಮನೆ ಹತ್ರನೂ ಸಿಗತ್ತೆ, ಎಲ್ಲ ಅಂಗಡಿಗಳಲ್ಲೂ ಈಸಿಯಾಗಿ ಸಿಗತ್ತೆ. ಸೊ ಅದಕ್ಕೆ ಮನೆಯಲ್ಲಿ ಬೇಕಾಗಿರ್ತಕ್ಕಂಥ, ಮನೇಲಿ ಇರ್ತಕ್ಕಂಥದ್ದೇ ಸಾಮಾನನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಸೂಪ್ನ ಯೂಸ್ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ. ಇದರಲ್ಲಿ ಏನು ಜಾಸ್ತಿ ನಮಗೆ ತಿಳ್ಕೊಳ್ಬೇಕು ಅಂತಂದರೆ, ವೆಯ್ಟ್ ಲಾಸ್ ಮಾಡೋರು ಮತ್ತು ಆರೋಗ್ಯಕರವಾದ ಸೂಪ್ ಕುಡಿಬೇಕು ಅಂತ ಅಂದ್ಕೊಂಡವರು, ಹೋಟ್ಲಲ್ಲಿ ಈ ಥರ ಸೂಪು ನಮಗೆ ಸಿಗೋದಿಲ್ಲ, ಮನೆಯಲ್ಲೇ ಮಾಡ್ಕೊಳ್ಬೇಕು ಅನ್ನೋರು, ಬಿ ಪಿ ಶುಗರ್ ಪೇಷೆಂಟ್ಗಳಿಗೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋವಂಥವ್ರಿಗೆ, ಡಯಟಲ್ಲಿರೋರಿಗೆ ಉತ್ತಮವಾದ ಒಂದು ನುಗ್ಗೆಕಾಯಿ ಸೂಪು. ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತಿದೆ. ನುಗ್ಗೆಕಾಯಿ ಆಗಿರ್ಬೋದು, ನುಗ್ಗೆಕಾಯಿ ಸೂಪ್ ಆಗಿರ್ಬೋದು, ಇವಾಗ ಎಲ್ಲ ಕಡೆನೂ ಬರ್ತಾ ಇದೆ. ನುಗ್ಗೆ ಸೊಪ್ಪು ತಿನ್ನಿ, ನುಗ್ಗೆ ಸೊಪ್ಪು ಪೌಡ್ರನ್ನ ಯೂಸ್ ಮಾಡ್ಕೊಳ್ಳಿ ಅಂತ. ಮಾರ್ಕೆಟಲ್ಲಿ ಸಿಗೋದ್ಕಿಂತ ನಾವು ಉತ್ತಮವಾಗಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಬೋದು, ಹೋಟೆಲ್ಗಿಂತ ರುಚಿಕರವಾಗಿ ಆರೋಗ್ಯಕರವಾಗಿ ಹೇಗೆ ನಾವು ಮಾಡ್ಕೊಳ್ಬೋದು ಈ ಸೂಪ್ನ ಅನ್ನೋದನ್ನು ನಿಮ್ಮ ಜೊತೆಲಿ ಹಂಚ್ಕೊಳ್ತೀನಿ. ಬನ್ನಿ ಇಲ್ಲಿ ನೋಡೋಣ ಅದಕ್ಕೆ ಏನೇನು ಬೇಕಾಗತ್ತೆ ಅಂತ ಹೇಳಿ. ಬನ್ನಿ. ಇವಾಗ ಸ್ವಲ್ಪನೇ ಐಟಮ್ ಇಟ್ಕೊಂಡಿದ್ದೀನಿ, ಎಲ್ಲ ಕಾಣಿಸ್ತಾ ಇದೆ ಅಲ್ವಾ? ಸೊ ಇವಾಗ ಫಸ್ಟ್ ಐಟಮು ಒಂದು ನುಗ್ಗೆಕಾಯಿ, ಎರಡು ನುಗ್ಗೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ನುಗ್ಗೆಕಾಯಿನ ಕಟ್ ಮಾಡಿ ಚಿಕ್ಕದಾಗಿ ನೀರಲ್ಲ ನೀರಲ್ಲಿ ಹಾಕಿಟ್ಟಿದ್ದೀನಿ ಇದನ್ನು, ಆಯಿತಾ? ಅದರ ನಂತರ ಕೆಲವೇ ಎಲೆಗಳು ಕರ್ಬೇವಿನ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಇದು ಏನಕ್ಕೆ ಅಂತ ಹೇಳ್ತೀನಿ ನಾನು. ಮತ್ತು ಅರ್ಧ ಈರುಳ್ಳಿ ಇಟ್ಕೊಂಡಿದ್ದೀನಿ, ಅರ್ಧ ಈರುಳ್ಳಿ ಮತ್ತು ಸ್ವಲ್ಪ ಟೊಮೆಟೊ, ಅರ್ಧ ಟೊಮೆಟೊ, ಅರ್ಧಕ್ಕಿಂತ ಕಡಿಮೆ ಆದರೂ ಪರವಾಗಿಲ್ಲ. ಈ ಈರುಳ್ಳಿನ ಸಾರಿ ಈ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪಿಟ್ಕೊಂಡಿದ್ದೀನಿ ನಾನು. ಇಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೀನಿ ಇವತ್ತು ನಾನು. ಮೊನ್ನೆ ಪಿಂಕ್ ಸಾಲ್ಟ್ ಯೂಸ್ ಮಾಡಿದೆ, ಇವತ್ತು ರಾಕ್ ಸಾಲ್ಟ್ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಏನು ಇಟ್ಕೊಂಡಿದ್ದೀನಿ ಅಂತಂದರೆ, ಎರಡು ಸಾರಿ ಒಂದು ಟೇಬಲ್ ಸ್ಪೂನು ಹೆಸರುಬೇಳೆನ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ನೆನೆಸಿಟ್ಕೊಳ್ಳೋದ್ರಲ್ಲಿ ನಮಗೆ ಬೇಯಬೇಕಾದ್ರೆ ಇದು ಚೆನ್ನಾಗಿ ಬೇಯುತ್ತೆ ಅನ್ನೋದೊಂದು ದೃಷ್ಟಿಯಿಂದ ಚೆನ್ನಾಗಿ ತೊಳೆದು ಮತ್ತೆ ಇದನ್ನು ನೆನೆಸಿಟ್ಕೊಂಡಿದ್ದೀನಿ. ಇದನ್ನ ನೆನೆಸಿಟ್ಕೊಳ್ಳೋದಕ್ಕೆ ಕಾರಣ ಏನು ಅಂತಂದರೆ, ಯಾವುದೇ ಬೇಳೆ ಆಗಿರ್ಬೋದು ಅಥವಾ ಕಾಳುಗಳಾಗಿರ್ಬೋದು, ನಾವು ನೀರಲ್ಲಿ ನೆನೆಸಿ ಅದನ್ನು ಬೇಯಿಸೋದ್ರಿಂದ ಅದರ ಪೌಷ್ಟಿಕಾಂಶ ತುಂಬ ಹೆಚ್ಚಾಗತ್ತೆ. ಹಾಗಾಗಿ ಇದನ್ನು ಫಸ್ಟೇ ತೊಳೆದಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನು ಹೆಸರು ಬೇಳೆ ಇದೆ ಇದರಲ್ಲಿ. ನಂತರ ನಾನು ಯೂಸ್ ಮಾಡ್ತಾ ಇರೋದು ಪೆಪ್ಪರ್ ಪೌಡರ್. ಇದು white pepper powder. Last time ಹೇಳಿದ್ದೆ ನಾನು ವೈಟ್ ಪೆಪ್ಪರ್ ಪೌಡರ್ನ ಸೂಪ್ಗೆ ಯೂಸ್ ಮಾಡ್ತೀನಿ. ನಿಮ್ಮ ಹತ್ರ ಯಾವ್ದು ಪೆಪ್ಪರ್ ಪೌಡರ್ ಇದೆ ಅದನ್ನು ಯೂಸ್ ಮಾಡಿ. ಕಾಳು ಮೆಣಸಿನ ಪುಡಿ ಅಂತ ಹೇಳ್ತೀವಲ್ವ ಅದು. ಇದರಲ್ಲಿ ವೈಟ್ ಮೆಣಸಿನ ಪುಡಿ, ಬಿಳಿ ಮೆಣಸಿನ ಪುಡಿ, ಕಪ್ಪು ಮೆಣಸಿನ ಪುಡಿ ಇದ್ರೂ ತೊಂದರೆ ಇಲ್ಲ, ಯೂಸ್ ಮಾಡ್ಕೊಳ್ಬೋದು. ಮತ್ತು ಕೆಲವರಿಗೆ ಬೇಳೆ ಡೈಜೆಷನ್ ಆಗೋದಿಲ್ಲ ಅಥವಾ ಏನು ಗ್ಯಾಸ್ಟ್ರಿಕ್ ಥರ ಆಗತ್ತೆ ಅನ್ನೋರಿಗೆ ನೀವು ಬೇಕಾದರೆ ಹಿಂಗನ್ನ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಎಮ್ ಟಿ ಆರ್ ಅವ್ರು ಹಿಂಗೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಹಿಂಗೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದೇನು ಪ್ರಮೋಷನ್ ಅಲ್ಲ, ಜಸ್ಟ್ ನಾನು ನಿಮ್ಗೆ ಹೇಳ್ತಾ ಇರೋದು ಮನೆಯಲ್ಲಿ ಯಾವುದಿದೆ ಹಿಂಗು ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಮತ್ತು ನೀರು ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಬೇಯೋದಕ್ಕೆ ಹಾಕೋದಕ್ಕೆ. ಸೊ ಬನ್ನಿ ಸೂಪ್ನ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಸ್ಟವ್ ಹಚ್ಕೊಂಡಿದ್ದೀನಿ. ಚಿಕ್ಕದೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಬೇಯೋದಕ್ಕೆ ಹಾಕೋದಕ್ಕೆ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಕುಕ್ಕರಲ್ಲಿ. ಬೇಳೆ ಬೇಯೋದಕ್ಕೆ, ನುಗ್ಗೆಕಾಯಿ ಬೇಗ ಬೇಯೋದಕ್ಕೆ ಎಷ್ಟು ನೀರು ಬೇಕು ಅಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ಒಂದರಿಂದ ಒಂದೂವರೆ ಲೋಟ ನೀರು ಹಾಕಿದ್ರೆ ಸಾಕಾಗುತ್ತೆ ಚಿಕ್ಕ ಲೋಟದಲ್ಲಿ. ಯಾಕಂದರೆ ಬೇಳೆಗೆ ಜಾಸ್ತಿ ನೀರು ಬೇಕಾಗೋದಿಲ್ಲ. ನಾವು ಫಸ್ಟೇ ತೊಳೆದಿಟ್ಕೊಂಡಿದ್ದೀನಿ. ನಾನು ತೊಳೆದಿಟ್ಕೊಂಡಿರೋ ನೀರು ಸಮೇತ ಈ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆ ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ತೊಗರಿ ಬೇಳೆ ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಹೆಸರು ಬೇಳೆ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಅದು ಇದ್ದೀನಿ ಅಂತಂದರೆ ಇದರಲ್ಲಿ ಯಥೇಚ್ಛವಾದ ಪ್ರೋಟೀನ್ ನಮಗೆ ಸಿಗತ್ತೆ ಈ ಬೇಳೆನಲ್ಲಿ ಅಂತ ಹೇಳಿ. ಯಾವುದೇ ಸೂಪ್ ಮಾಡಬೇಕಾದ್ರೆ ಬೇಳೆ ಯೂಸ್ ಮಾಡೋದಾದರೆ ಹೆಸರು ಬೇಳೆ ಸೂಪ್ನ ಹೆಸರು ಬೇಳೆನ ಯೂಸ್ ಮಾಡ್ಕೊಳ್ಳೋದು ಉತ್ತಮ ಅಂತ ನನ್ನ ಅಭಿಪ್ರಾಯ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಈರುಳ್ಳಿನ ಇದಕ್ಕೆ ಹಾಕ್ಕೊಳ್ಳೋಣ. ಚಿಕ್ಕ ಈರುಳ್ಳಿಯಲ್ಲಿ ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ ಇದರಲ್ಲಿ, ಆಯಿತಾ. ಮತ್ತು ಈ ಟೊಮೆಟೊನ ಹಾಕ್ಕೊಳ್ಳೋಣ. ಕಾಲು ಭಾಗದಷ್ಟು ಟೊಮೆಟೊ ಇದೆ. ಇಲ್ಲಿ ನಾನು ನಾಟಿ ಟೊಮೆಟೊ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಬೇಕು, ನಿಮ್ಮ ಮನೆಯಲ್ಲಿ ಯಾವುದಿದೆ ಆ ಟೊಮೆಟೊನ ಯೂಸ್ ಮಾಡ್ಕೊಳ್ಳಿ. ಅದರ ನಂತರ ತೊಳೆದು ನೀರಲ್ಲಿ ಹಾಕಿಟ್ಟಿರ್ತಕ್ಕಂಥ ನುಗ್ಗೆ ಸೊಪ್ಪು ಏನಿದೆ, ಸಾರಿ ನುಗ್ಗೆಕಾಯಿ ಏನಿದೆ ಆ ನುಗ್ಗೆಕಾಯಿನ ಕೂಡ ಇದರಲ್ಲಿ ಹಾಕ್ತೀನಿ. ನಾನು ಚೆನ್ನಾಗಿ ಎರಡು ಮೂರು ಸಲ ತೊಳೆದಿದ್ದೀನಿ ವೀಕ್ಷಕರೇ, ಚೆನ್ನಾಗಿ ತೊಳ್ಕೊಳ್ಳಿ. ಇದನ್ನು ಇದರಲ್ಲಿ ಹಾಕ್ಕೊಳ್ಳೋಣ. ನೋಡ್ಬೋದು ಇವಾಗ ನೀವು ಎಲ್ಲ ರೆಡಿಯಾಗಿದೆ. ತೋರಿಸಿ ವೀಕ್ಷಕರಿಗೆ. ಕುಕ್ಕರಲ್ಲಿ ಎಲ್ಲ ಥರ ಐಟಮ್ ಏನು ಇಟ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡಿದ್ದೀನಿ ಇಲ್ಲಿ ನಾನು. ಇವಾಗ ಏನು ಮಾಡೋಣ ಅಂತಂದರೆ, ನಾವು ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಬೇಯೋದಕ್ಕೆ ಇಟ್ಕೊಳ್ಳೋಣ. ಇದು ಎರಡರಿಂದ ಮೂರು ವಿಷಲ್ ಆಗಲಿ. ಆ ಮೂರು ವಿಷಲ್ ಆದ ನಂತರ ನಾನು ನಿಮಗೆ ಮತ್ತೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಪಾಸ್.
ನೋಡ್ಬೋದು ವೀಕ್ಷಕರೇ, ಮೂರು ವಿಷಲ್ ಆದ ನಂತರ ಚೆನ್ನಾಗಿ ಬೆಂದಿದೆ ಬೇಳೆ, ನುಗ್ಗೆಕಾಯಿ ಎಲ್ಲದೂ. ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಆಮೇಲೆ ನಾವು ಸೂಪ್ಗೆ ತಯಾರಿ ಮಾಡ್ಕೊಳ್ಳೋಣ. ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ನಿಮಗೆ. ತಣ್ಣಗಾಗಬೇಕು. ತಣ್ಣಗಾದ ನಂತರ ಅದನ್ನು ಹೇಗೆ ನಾವು ಸೂಪ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ನಾನು ಬೆಂದಿರ್ತಕ್ಕಂಥ ಎಲ್ಲ ನುಗ್ಗೆಕಾಯಿನ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ ಒಂದು ಬಟ್ಲಲ್ಲಿ. ಇದರಲ್ಲಿ ದಾಲ್ ಮಾತ್ರ ಇದೆ, ಅಂದರೆ ಬೇಳೆ, ಹೆಸರು ಬೇಳೆ ಮಾತ್ರ ಉಳ್ಕೊಂಡಿದೆ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಫಸ್ಟು ಬೇಳೆನ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಎಷ್ಟು ಸ್ಮ್ಯಾಶ್ ಆಗಬೇಕು ಅಂತಂದರೆ ಬೇಳೆ ಕಾಣಿಸ್ಬಾರ್ದು ನಿಮಗೆ, ಅಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಆ ರೀತಿ ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ನುಣ್ಣಗೆ ರುಬ್ಬಿ, ಇಲ್ಲಾಂದರೆ ಒಂದು ಕೆಲಸ ಮಾಡ್ಬೋದು ನೀವು, ಮಿಕ್ಸಿಲಿ ಬೇಕಾದ್ರೂ ಹಾಕ್ಬೋದು. ತಣ್ಣಗಾದ್ಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬೇಳೆ ಚೆನ್ನಾಗಿ ಬೆಂದಿರೋದ್ರಿಂದ ಹೀಗೆ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನುಗ್ಗೆಕಾಯಿನ ಯಾವ ಥರ ಸ್ಮ್ಯಾಶ್ ಮಾಡ್ಕೊಳ್ಬೇಕು, ಯಾವ ರೀತಿ ಅದು ಪಲ್ಪ್ ತಗೊಳ್ಬೋದು ಅಂತಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಹತ್ತಿರದಿಂದ ತೋರಿಸಿ ನೋಡಿ. ಈ ಸಿಪ್ಪೆ ಎಲ್ಲ ಈ ರೀತಿ ಆಗಿದೆ, ತಣ್ಣಗಾಗಿದೆ. ಸ್ಮ್ಯಾಶ್ ಮಾಡಿಕೊಂಡು ಇವಾಗ ಯಾವ ರೀತಿ ಈ ಸಿಪ್ಪೆನ ಬೇರೆ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ, ಸೂಪು ನೀರಾಗ್ಬಿಡತ್ತೆ. ಆಮೇಲೆ ಇದನ್ನು ತೆಗಿಬೇಕಾದ್ರೆ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ತಕ್ಕೊಳ್ಳಿ. ಈ ರೀತಿ ತಕ್ಕೊಳ್ಳೋದ್ರಿಂದ ನಿಮ್ಗೆ ಈ ರೀತಿ ಸಿಪ್ಪೆ ಬೇರೆ ಆಗತ್ತೆ. ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಾದ ನಂತರ ಹಿಂಡ್ಕೊಳ್ಳಿ ಕೈಯಲ್ಲಿ. ಆವಾಗ ನಿಮಗೆ ಅದರದ್ದು ಸಿಪ್ಪೆ ಎಲ್ಲ ಬೇರೆ ಆಗತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಬೇಕು ಅಂತ ಅನ್ಸಿದ್ರೆ ಮಾತ್ರ, ಇಲ್ಲಾಂದರೆ ದಯವಿಟ್ಟು ನೀರು ಹಾಕ್ಬಿಡಿ. ಸೂಪು ಜಾಸ್ತಿ ನೀರು ಹಾಕ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಯಾಕಂದರೆ ನಾವು ಕಾರ್ನ್ ಸ್ಟಾರ್ಚ್ ಏನೂ ಯೂಸ್ ಮಾಡ್ತಾ ಇಲ್ಲ. ಹಾಗಾಗಿ ಸಾಕು. ವೀಕ್ಷಕರೇ, ನಾವಿಲ್ಲಿ ನುಗ್ಗೆಕಾಯಿನ ನುಗ್ಗೆಕಾಯಿ ಪಲ್ಪನ್ನ ಇಲ್ಲಿ ತೋರಿಸಿ ಒಂಚೂರು. ನುಗ್ಗೆಕಾಯಿ ಪಲ್ಪನ್ನ ಹೇಗೆ ತಕ್ಕೊಂಡ್ವಿ ಅಂತ ತೋರಿಸ್ದೆ, ಕ್ಲೀನ್ ಮಾಡಿಕೊಂಡೆ ಅಂತ. ಮತ್ತು ದಾಳನ್ನು ಕೂಡ ನಾನು ಬೇಳೆನ ಕೂಡ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿರೋದನ್ನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ನೆರಳು ಬರ್ತಾ ಇದೆ, ದಯವಿಟ್ಟು ಕ್ಷಮಿಸಿ. ಇವಾಗ ಸೂಪ್ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ನನ್ನ ಕೈಲಿ ಒಂದು ಬಟರ್ ಕ್ಯೂಬ್ ಇದೆ. ನಾನು ಹೇಳ್ತೀನಿ ಯಾವಾಗಲೂ ಸೂಪ್ಗೆ ಬಟರ್ ತುಂಬ ಚೆನ್ನಾಗಿ ಟೇಸ್ಟ್ ಕೊಡತ್ತೆ ಅಂತ. ನಿಮ್ಮ ಹತ್ರ ಏನಿದೆ ಅದನ್ನು ಹಾಕ್ಕೋಬೋದು. ನೋಡಿ, ಬಟರ್ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ. ಸ್ಟವ್ ಹಚ್ಚಿಲ್ಲ ಇನ್ನು, ಯಾಕಂದರೆ ಬೇಗ ಕರಟ್ ಬಿಡತ್ತೆ ಅಂಥೇಳಿ. ಇವಾಗ ಸ್ಟವ್ ಹಚ್ಕೊಳ್ಳೋಣ.
ಸ್ಟವ್ ಹಚ್ಕೊಂಡಾದ್ಮೇಲೆ ಸ್ವಲ್ಪ ಬಟರು ಬಿಸಿ ಆಗಲಿ. ನೋಡಿ, ಬಿಸಿ ಆಗ್ತಾ ಇದೆ ಬಟರು, ಕಾಣಿಸ್ತಾ ಇದೆಯಾ? ಬಟರ್ ಒಂದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗ ಬಿಸಿ ಆದ ನಂತರ ನಾವು ಬೇಳೆ ಮತ್ತು ಇದನ್ನು ಹಾಕ್ಕೊಳ್ಳೋಣ ಒಂದು ಸ್ವಲ್ಪ. ಈ ಬೇ ಬಟರು ಕರ್ಗಕ್ಕೆ ಮುಂಚೆ ಈ ಪಲ್ಪ್ ಏನು ನಾವು ನುಗ್ಗೆಕಾಯ್ದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆಯಲ್ಲಿ ನಾವು ಬೇಳೆ ಬೇಯಿಸಿಟ್ಕೊಂಡಿರ್ತೀವಲ್ವ, ಆ ಬೇಳೆನೂ ಇದ್ರ ಜೊತೆಲಿ ಹಾಕ್ಕೊಳ್ಳೋಣ. ದಯವಿಟ್ಟು ಗಮನಿಸಿ ವೀಕ್ಷಕರೇ, ಯಾವುದೇ ರೀತಿಯ ಸಿಪ್ಪೆ ಇರಬಾರ್ದು ನುಗ್ಗೆಕಾಯ್ದು, ಇಲ್ಲ ಅಂತಂದರೆ ಬಾಯಿಗೆ ಸೇರಿದ್ರೆ ಒಳ್ಳೇದಲ್ಲ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಾನು ಬೇಳೆ ತೊಳೆದು ಬೇಳೆ ಬೇಯಿಸಿದ್ದು ಆ ಪಲ್ಪ್ ಇರೋದ್ರೆಲ್ಲ ನೀರನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ದಯವಿಟ್ಟು ಇನ್ನೊಂದು ವಿಷಯ ಗಮನಿಸಿ, ನೀವು ಯಾವುದೇ ಕಾರಣಕ್ಕೂ ನೀರು ಜಾಸ್ತಿ ಹಾಕಬೇಡಿ. ನಿಮಗೆ ಸೂಪ್ ಎಷ್ಟು ಕ್ವಾಂಟಿಟಿ ಬೇಕು, ಯಾವ ಬೌಲಲ್ಲಿ ಬೇಕು ಅದನ್ನು ನೋಡಿಕೊಂಡು ನೀರನ್ನು ಹಾಕಿ ಇದಕ್ಕೆ. ನೋಡಿ ವೀಕ್ಷಕರೇ, ನನಗಿಷ್ಟು ಸೂಪ್ ಬೇಕಿತ್ತು, ನನಗೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೊಂಡೆ. ನೋಡಿ, ನಾನು ಅಷ್ಟು ಸ್ಮ್ಯಾಶ್ ಮಾಡಿಕೊಂಡ್ರು ಇನ್ನೂ ಕೆಲವೊಂದು ಸಿಪ್ಪೆಗಳು ಉಳ್ಕೊಂಡಿದೆ. ನೋಡಿಕೊಂಡು ನೀವು ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳಿ. ಯಾಕಂದರೆ ಕೆಲವ್ರಿಗೆ ಪಾಪ ಮಕ್ಕಳಿಗೆಲ್ಲ ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಟ್ರೆ ಕಷ್ಟ ಆಗ್ಬಿಡತ್ತೆ. ನೋಡ್ಕೊಂಡು ಇದನ್ನು ಕ್ಲೀನ್ ಮಾಡ್ಕೊಳ್ಳಿ. ನನಗಿಷ್ಟು ಸೂಪ್ ಬೇಕಿತ್ತು, ಅದಕ್ಕೆ ತಕ್ಕ ಹಾಗೆ ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟಿದೆ. ಇದಾದ ನಂತರ ನಿಮ್ಗೆ ಇದರಲ್ಲಿ ಅರಿಶಿನ ಬೇಕಾದರೂ ಹಾಕ್ಕೋಬೋದು. ನಾನೊಂದು ಸ್ವಲ್ಪ ಅರಿಶಿನ ಹಾಕ್ತೀನಿ ಇವಾಗ. ಬೇಬೇಕಾದರೂ ಹಾಕ್ಕೋಬೋದು, ಬಟ್ ನಿಮ್ಮ ಇಷ್ಟ, ನಿಮ್ಗೆ ಬೇಕಾದ್ರೆ ಹಾಕಿ. ನೋಡಿ, ನಾನು ಇಷ್ಟೇ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ, ಸ್ವಲ್ಪನೇ ಸಾಕಾಗತ್ತೆ. ಇಷ್ಟು ಹಾಕಿದ್ರೆ ಸಾಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ನಾನು ಆವಾಗಲೇ ಹೇಳಿದ್ದೆ, ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ನಲ್ವ, ಒಂದು ಎರಡೇ ಎರಡು ಎಲೆ. ನಾನು ಇದನ್ನು ಯಾ ಏನಕ್ಕೆ ಹಾಕ್ತಾಯಿದ್ದೀನಿ ಅಂತಂದರೆ, ಎಲ್ಲದಕ್ಕೂ ನಾವು ಕೊತ್ತಂಬರಿ ಸೊಪ್ಪು ಹಾಕ್ತೀವಿ, ಬಟ್ ಈ ಸೂಪ್ಗೆ ನೀವು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ನೋಡಿ ಒಂದ್ಸಲ, ತುಂಬ ಚೆನ್ನಾಗಿರುತ್ತೆ. ತುಂಬ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಲ್ಲ? ಸೊ ಇದನ್ನು ನಾವು ಇದಕ್ಕೆ ಹಾಕ್ಕೊಳ್ಳೋಣ. ಕಾಣಿಸ್ತಾ ಇದೆಯಾ? ಓಕೆ, ಇದು ಚೆನ್ನಾಗಿ ಬಾಯ್ಲ್ ಆದರೆ ಇದ್ರ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಕಾಗಿರೋದು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ನಿಮಗೆ ಗೊತ್ತಾಗುತ್ತೆ ಎಷ್ಟು ಉಪ್ಪು ಬೇಕು ಅಂತ, ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ ರುಚಿಗೆ ತಕ್ಕಷ್ಟು. ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಸೂಪು ಅಲ್ವಾ, ಕಲರ್ಫುಲ್ಲಾಗಿದೆ.
ನಿಮಗೆ ಹೋಟೆಲಲ್ಲಿ ಸಿಗೋ ನುಗ್ಗೆಕಾಯಿ ಸೂಪ್ಗಿಂತ ಈ ಸೂಪ್ ಒಂದ್ಸಲ ಮಾಡಿಕೊಂಡು ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ಸ್ಟೇಜಲ್ಲಿ ನಾನು ಪೆಪ್ಪರ್ ಪೌಡ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ವೈಟ್ ಪೆಪ್ಪರ್ ಪೌಡ್ರು. ನಿಮ್ಮ ಹತ್ರ ಯಾವ ಪೆಪ್ಪರ್ ಪೌಡ್ರ್ ಇದೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಖಾರಕ್ಕೆ ತಕ್ಕಷ್ಟು ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಇನ್ನೊಂದು ವಿಷಯ ಏನಂತಂದರೆ, ನಿಮಗೆ ಲಿಂಬೆಹಣ್ಣು ಬೇಕು ಅಂತಂದರೆ ನೀವು ಅದನ್ನು ಸರ್ವ್ ಮಾಡ್ತೀರಲ್ವ, ಆವಾಗ ಲಿಂಬೆಹಣ್ಣನ್ನು ಯೂಸ್ ಮಾಡ್ಕೊಳ್ಬೋದು. ನಾನು ಲಿಂಬೆಹಣ್ಣು ಯೂಸ್ ಮಾಡ್ತಾ ಇಲ್ಲ, ಕಾರಣ ನಾಟಿ ಟೊಮೆಟೊ ಯೂಸ್ ಮಾಡೋದ್ರಿಂದ ಲಿಂಬೆಹಣ್ಣು ಅವಶ್ಯಕತೆ ನಮಗೆ ಬರೋದಿಲ್ಲ. ಇದು ಚೆನ್ನಾಗಿ ಇವಾಗ ಕುದಿಬೇಕು. ಕುದ್ದ ನಂತರ ನಾವಿದನ್ನು ಸರ್ವ್ ಮಾಡ್ಬೋದು. ಇಷ್ಟೇ, ಬೇರೆ ಇನ್ನೇನೂ ಇಲ್ಲ. ಇದಕ್ಕೆ ಇನ್ನೇನು ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ, ಇನ್ನೇನು ಹಾಕಬೇಕಂತನೂ ಇಲ್ಲ. ಇದು ಚೆನ್ನಾಗಿ ಬಾಯ್ಲ್ ಆಗಿಬಿಟ್ರೆ ನಮಗೆ ಉಪ್ಪು ಖಾರ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೊಂಡ್ಬಿಟ್ರೆ ನಿಮಗೆ ಸೂಪು ರೆಡಿ ಆಗುತ್ತೆ ಮನೆಯಲ್ಲಿ. ಮಶ್ರೂಮ್ ಸೂಪ್ ಮಾಡಿದ್ನಲ್ಲ ವೀಕ್ಷಕರೇ, ಅದನ್ನು ನೀವು ತುಂಬ ಇಷ್ಟಪಟ್ರಿ. ಅದರಲ್ಲಿ ನಾನು ಹೆಚ್ಚಾಗಿ ಏನು ಬೆಳ್ಳುಳ್ಳಿನ ಬಳಸಿದ್ದೆ, ನಿಮ್ಗೆ ಗೊತ್ತಿರ್ಬೋದು. ಬೆಳ್ಳುಳ್ಳಿ ಫ್ಲೇವರು ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗಿ ಮಶ್ರೂಮ್ ಸೂಪ್ಗೆ ಸಿಗತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ನಾನು ಬೆಳ್ಳುಳ್ಳಿ ಬಳಸೇ ಇಲ್ಲ, ಇವತ್ತು ಬಳಸಿರೋದು ಈರುಳ್ಳಿ. ಏನಕ್ಕೆ ಅಂತಂದರೆ ಇದರಲ್ಲಿ ನುಗ್ಗೆಕಾಯಿದೆ ಪರಿಮಳ ಚೆನ್ನಾಗಿ ಬರಬೇಕು ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಜೊತೆನಲ್ಲಿ ನಾನು ಈರುಳ್ಳಿನ ಬಳಸ್ಕೊಂಡಿದ್ದೀನಿ. ಈರುಳ್ಳಿ ಪರಿಮಳ ಬರೋದಿಲ್ಲ ಇದರಲ್ಲಿ, ನುಗ್ಗೆಕಾಯ್ದು ಪರಿಮಳ ಬರುತ್ತೆ. ತುಂಬ ಚೆನ್ನಾಗಿರತ್ತೆ ವೀಕ್ಷಕರೇ. ಒಂದ್ಸಲ ಈ ಥರ ಆರೋಗ್ಯಕರವಾಗಿರೋ ಸೂಪ್ನ ನೀವು ಮನೆಯಲ್ಲಿ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗತ್ತೆ. ನೀವೇ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಾ ನನಗೆ ಇದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ವೆಯ್ಟ್ ಲಾಸ್ ಮಾಡೋರಿಗೆ, ಡಯಟ್ ಮಾಡೋರಿಗೆ, ಶುಗರ್ ಪೇಷಂಟ್ಗೆ, ಬಿ ಪಿ ಪೇಷಂಟ್ಗೆ ತುಂಬ ಒಳ್ಳೆ ಒಳ್ಳೆಯ ಒಂದು ಆರೋಗ್ಯಕರವಾದ ನುಗ್ಗೆಕಾಯಿ ಸೂಪು ವೀಕ್ಷಕರೇ. ಇದು ಇವಾಗ ಚೆನ್ನಾಗಿ ಬಾಯ್ಲ್ ಆಗಲಿ, ಸರ್ವ್ ಮಾಡೋಣ, ಆಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ನೋಡ್ಬೋದು ವೀಕ್ಷಕರೇ, ತುಂಬ ಚೆನ್ನಾಗಿದು ಬಾಯ್ಲ್ ಆಗ್ತಾ ಇದೆ. ಈ ಥರ ಕುದಿ ಬಂದಾಗ ಸೂಪು ರೆಡಿ ಇದೆ ಅಂತ ಹೇಳ್ಬಿಟ್ಟು ಈ ರೀತಿ ಸೂಪ್ ಮಾಡ್ಕೊಳ್ಳಿ ಒಂದ್ಸಲ. ಆಮೇಲೆ ಅದರದ್ದು ಟೇಸ್ಟ್ ಮಾಡಿಬಿಟ್ಟು ದಯವಿಟ್ಟು ನಂಗೆ ತಿಳಿಸಿ. ಕಾರ್ನ್ಸ್ಟಾರ್ಚ್ ಯೂಸ್ ಮಾಡಬೇಡಿ, ಇದೇ ಆರೋಗ್ಯಕರವಾಗಿರುತ್ತೆ. ನೀವು ಕುಡಿದು ನೋಡಿ ಒಮ್ಮೆ, ನೀವೇ ಹೇಳ್ತೀರಾ. ನೋಡ್ಬೋದು ವೀಕ್ಷಕರೇ, ಬಿಸಿ ಬಿಸಿ ನುಗ್ಗೆಕಾಯಿ ಸೂಪು ರೆಡಿಯಾಗಿದೆ. ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಶ್ರೂಮ್ ಸೂಪು ಕೂಡ ಟ್ರೈ ಮಾಡಿ ಒಂದ್ಸಲ. ಯಾರು ಮಶ್ರೂಮ್ ಸೂಪ್ ನೋಡಿಲ್ವೋ ಅವರಿಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಮಶ್ರೂಮ್ ಸೂಪ್ದು ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ನೋಡಿ, ಅದನ್ನು ತುಂಬ ಚೆನ್ನಾಗಿದೆ. ಹಾಗೆ ಇದು ನಮಗೆ ನುಗ್ಗೆಕಾಯಿ ಸೂಪ್ ಕೂಡ ಇವತ್ತು ರೆಡಿಯಾಗಿದೆ. ನನ್ನ ಹಸ್ಬೆಂಡ್ ರೆಕಾರ್ಡ್ ಮಾಡ್ತಿದ್ದಾರೆ, ಇವತ್ತು ನಾನು ಮಾಡ್ತಾಯಿದ್ದೀನಿ. ಸೂಪ್ ಮಾಡೋದು ಅಥವಾ ಬೇರೆ ಏನಾದರೂ ಕೆಲಸ ಇತ್ತು ಅಂತಂದರೆ, ವೀಡಿಯೋ ಮಾಡೋದಿತ್ತು ಅಂತಂದರೆ ಹೆಲ್ಪ್ ತೊಗೊಳ್ತೀನಿ, ತುಂಬ ಹೆಲ್ಪ್ ಮಾಡ್ತಾರೆ. ಸೊ ಈ ಸೂಪನ್ನು ಕೂಡ ಕುಡಿದ್ಬಿಟ್ಟು ನಿಮಗೆ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಬಿಸಿ ಇದೆ ತುಂಬ.
ತುಂಬ ಚೆನ್ನಾಗಿದೆ ವೀಕ್ಷಕರೇ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದರಲ್ಲಿ ಯಾವುದೇ ರೀತಿ ಮಸಾಲ ಇಲ್ಲ ಅಥವಾ ಬೇರೆ ಯಾವುದೇ ರೀತಿ ಟೇಸ್ಟ್ ಮೇಕರ್ ಇಲ್ಲ. ದಯವಿಟ್ಟು ಒಂದ್ಸಲ ಪ್ಯೂರ್ ಆಗಿರೋ ಸೂಪನ್ನು ಒಂದ್ಸಲ ಕುಡಿದು ನೋಡಿ, ಅದ್ರದ್ದು ಫ್ಲೇವರೇ ಬೇರೆ ಇರುತ್ತೆ. ದಯವಿಟ್ಟು ಇದನ್ನು ಎಲ್ರಿಗೂ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನಂತೂ ಈ ಸೂಪ್ನ ಕುಡಿಯೋಕ್ಕೆ ರೆಡಿಯಾಗಿದ್ದೀನಿ. ಸೊ ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನುಗ್ಗೆಕಾಯಿ ಸೂಪ್ನ. ಇಲ್ಲಿ ತನಕ ನನ್ನ ವಿಡಿಯೋನ ವೀಕ್ಷಣೆ ಮಾಡಿದ್ದಕ್ಕೆ, ಒಳ್ಳೆ ಆರೋಗ್ಯಕರವಾದ ಸೂಪನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ದಿ ನೋಡ್ಕೊಳ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ಚಾನಲ್ನ ನೋಡಿ, ಮತ್ತು ಇಷ್ಟ ಆದಲ್ಲಿ ಲೈಕ್ ಕೊಡಿ, ಒಂದು ಶೇರ್ ಮಾಡಿ. ನಿಮ್ಮಿಂದ ಈ ಚಾನಲ್ ನಡೀತಾ ಇದೆ. ಸೊ ಹಾಗಾಗಿ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆಲಿ ಸಿಗ್ತೀನಿ ವೀಕ್ಷಕರೇ. ಧನ್ಯವಾದಗಳು.